ಹಾಯ್, ಈ ವಿಡಿಯೋದಲ್ಲಿ ರಾಸಾಯನಿಕ ಹಾಗೂ ರಾಸಾಯನಿಕ ಉಪಯೋಗಗಳನ್ನು ನೋಡೋಣ. ಮೊದಲನೆಯದಾಗಿ ಎಥೆಲೀನ್. ಎಥೆಲೀನನ್ನು ಹಣ್ಣುಗಳನ್ನು ಮಾಗಿಸಲು ಬಳಸುತ್ತಾರೆ. ನಂತರದ್ದಾಗಿ ಎಥೆನಾಲ್. ಎಥೆನಾಲ್ ಅಂದರೆ ಆಲ್ಕೋಹಾಲ್ ತಯಾರಿಸಲು, ಸಾರಾಯಿಯನ್ನು ತಯಾರಿಸಲು ಬಳಸುತ್ತಾರೆ. ನಂತರದಾಗಿ ಗಂಧಕ. ಗಂಧಕವನ್ನು ರಬ್ಬರನ್ನು ಗಟ್ಟಿಗೊಳಿಸಲು ಬಳಸುತ್ತಾರೆ, ಅಂದರೆ ವಲ್ಕನೀಕರಣ, ವಲ್ಕನೈಸೇಷನ್ ಎಂದು ಕರೆಯುವರು. ನಂತರದಾಗಿ ಸಲ್ಫೂರಿಕ್ ಆಮ್ಲ. ಸಲ್ಫೂರಿಕ್ ಆಮ್ಲವನ್ನು ರಾಸಾಯನಿಕಗಳ ರಾಜ ಎಂದು ಕರೆಯುವರು. ಇದನ್ನು ಬ್ಯಾಟರಿಗಳ ಬಳಕೆಯಲ್ಲಿ ಬಳಸುವರು. ನಂತರದಾಗಿ ಸೋಡಿಯಂ ಕ್ಲೋರೈಡ್. ಸೋಡಿಯಂ ಕ್ಲೋರೈಡ್ ಅಂತ ಹೇಳಿದರೆ ಅಡಿಗೆ ಉಪ್ಪು. ಸೋಡಿಯಂ ಬೈಕಾರ್ಬೋನೇಟ್. ಸೋಡಿಯಂ ಬೈಕಾರ್ಬೋನೇಟ್ ಅಂತ ಹೇಳಿದರೆ ಬೇಕಿಂಗ್ ಸೋಡಾ, ಅಂದರೆ ತಿನ್ನುವ ಸೋಡಾ, ಅಡಿಗೆ ಸೋಡಾ ಎಂದು ಕರೆಯುವರು. ನಂತರದಾಗಿ ಕಾರ್ಬೋನಿಕ್ ಆಮ್ಲ. ಕಾರ್ಬೋನಿಕ್ ಆಮ್ಲವನ್ನು ತಂಪು ಪಾನೀಯಗಳಲ್ಲಿ ಬಳಸುವರು. ನಂತರದಾಗಿ ಸೋಡಿಯಂ ಕಾರ್ಬೋನೇಟ್. ಸೋಡಿಯಂ ಕಾರ್ಬೋನೇಟ್ ಅಂತ ಹೇಳಿದರೆ ವಾಷಿಂಗ್ ಸೋಡಾ. ವಾಷಿಂಗ್ ಸೋಡಾ ಅಂದರೆ ಬಟ್ಟೆ ತೊಳೆಯುವ ಸೋಡಾವಾಗಿದೆ. ನಂತರದಾಗಿ ಆಸಿಟಿಕ್ ಆಮ್ಲ. ಆಸಿಟಿಕ್ ಆಮ್ಲವನ್ನು ವಿನೆಗಾರ್ದಲ್ಲಿ ಬಳಸುವರು. ನೆಕ್ಸ್ಟ್ ಇಂಗಾಲದ ಡೈಆಕ್ಸೈಡ್. ಇಂಗಾಲದ ಡೈಆಕ್ಸೈಡ್ ಅಂತ ಹೇಳಿದರೆ ಅಗ್ನಿಶಾಮಕ ಯಂತ್ರಗಳಲ್ಲಿ ಇದನ್ನು ಬಳಸುವರು. ನಂತರದಾಗಿ ದ್ರವ ಜಲಜನಕ ಮತ್ತು ದ್ರವ ಆಮ್ಲಜನಕ, ಅಂದರೆ ದ್ರವ ಹೈಡ್ರೋಜನ್ ಮತ್ತು ದ್ರವ ಆಕ್ಸಿಜನ್, ಇದನ್ನು ರಾಕೆಟ್ ಉಡಾವಣೆಗಳಲ್ಲಿ ಬಳಸುವರು. Next neon. Neon ಒಂದು ಜಡ ಅನಿಲವಾಗಿದೆ. ಇದನ್ನು ಜಾಹೀರಾತು ದೀಪಗಳಲ್ಲಿ, ಬಲ್ಬ್ಗಳಲ್ಲಿ ಬಳಸುವರು. ನಂತರದಾಗಿ ಅರ್ಗನ್. ಅರ್ಗನ್ ಕೂಡ ಒಂದು ಜಡ ಅನಿಲವಾಗಿದೆ. ಇದನ್ನು ವಿದ್ಯುತ್ ದೀಪಗಳಲ್ಲಿ ಬಳಸುವರು, ಅಂದರೆ ಬಲ್ಬ್ಗಳಲ್ಲಿ ಬಳಸುವರು. ನಂತರದಾಗಿ ದ್ರವ ಸಾರಜನಕ, ಅಂದರೆ ದ್ರವ ನೈಟ್ರೋಜನ್, ಆಹಾರ ಸಂರಕ್ಷಣೆಯಲ್ಲಿ ಇದನ್ನು ಬಳಸುವರು. ನಂತರದಾಗಿ ಆಕ್ಸಿ ಅಸಿಟಲೀನ್ ರಾಸಾಯನಿಕವನ್ನು ಲೋಹಗಳ ಬೆಸುಗೆಯಲ್ಲಿ ಬಳಸುವರು. ಮತ್ತು ನಂತರದಾಗಿ ಪೊಟ್ಯಾಷಿಯಂ ನೈಟ್ರೇಟ್, ಇದನ್ನು ಮದ್ದು ಗುಂಡುಗಳಲ್ಲಿ ಬಳಸುವರು. ನಂತರದಾಗಿ ಹೈಡ್ರೋಕ್ಲೋರಿಕ್ ಆಮ್ಲ. ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಟೈಲ್ಸ್ ಸ್ವಚ್ಛತೆಯಲ್ಲಿ ಬಳಸುವರು. ನಂತರದಾಗಿ ಒಣಘನ ಇಂಗಾಲದ ಡೈಆಕ್ಸೈಡ್, ಅಂದರೆ ಇದು ಕೂಡ ಆಹಾರ ಸಂರಕ್ಷಣೆಯಲ್ಲಿ. ನೆಕ್ಸ್ಟ್ ಅಮೋನಿಯಂ. ಅಮೋನಿಯಂ ಕೂಡ ಇದನ್ನು ರಾಸಾಯನಿಕ ಗೊಬ್ಬರಗಳಲ್ಲಿ ಬಳಸುವರು. ನಂತರದಾಗಿ ಪ್ರೋಪೇನ್ ಮತ್ತು ಬ್ಯೂಟೇನ್ ಅನಿಲಗಳನ್ನು ಎಲ್ ಪಿ ಜಿ ಗ್ಯಾಸ್ಗಳಲ್ಲಿ ಬಳಸುವರು. ನಂತರದಾಗಿ ಮತ್ತು ಕೊನೆಯದಾಗಿ ಯುರೇನಿಯಂ ಟೂ ತ್ರೀ ಫೈವ್ ಪರಮಾಣು ಕ್ರಿಯಾಕಾರಿಗಳ ಇಂಧನದಲ್ಲಿ ಇದನ್ನು ಬಳಸುವರು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಇದೇ ಥರ ಮುಂದೆ ವಿಡಿಯೋ ಬರ್ತಾನೆ ಇರುತ್ತೆ, ಕಲಿತಾನೆ ಇರ್ತೀರಾ, ನೋಡ್ತಾ ಇರಿ. Thank you, thank you for you all.